ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ್ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಇದೀಗ ತಾರಕ್ಕೇರಿದೆ. ಈ ವೇಳೆ ರೈತರ ಬೇಡಿಕೆ ಈಡೇರಿಸದಿದ್ರೆ ನವೆಂಬರ್ ಏಳರಿಂದ ರಾಜ್ಯದಾದ್ಯಂತ ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡುವ ಮೂಲಕ ಪ್ರತಿಭಟನೆ ಮಾಡಲಾಗುವುದು ಅಂತ ರೈತರು ಮತ್ತೆ ರೈತ ಮುಖಂಡರು ತಿಳಿಸಿದ್ದಾರೆ. ನವೆಂಬರ್ ಏಳರಿಂದ ರಾಜ್ಯದಾದ್ಯಂತ ನಾಲ್ಕು ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡುವ ಮೂಲಕ ನಿರ್ಧಾರ ಕೈಗೊಳ್ಳಲಾಗುತ್ತೆ. ಇದಲ್ಲದೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹತ್ತರಗಿ ಬಳಿ ಬೆಂಗಳೂರು ಪುಣೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಲಾಗುವುದು ಅಂತ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ಪ್ರತಿಭಟನೆಯಲ್ಲಿ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಕಬ್ಬಿಗೆ ನ್ಯಾಯವಾದ ದರ ನೀಡುವವರೆಗೆ ಹೋರಾಟ ಮುಂದುವರಿಯಲಿದೆ ಅಂತ ಚುನ್ನಪ್ಪ ಪೂಜಾರಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬೆಂಗಳೂರಿನಿಂದ ಬೆಳಗಾವಿವರೆಗೆ ಹೆದ್ದಾರಿ ಬಂದ್ ಮಾಡುವ ಬೃಹತ್ ಪ್ರತಿಭಟನೆ ನಡೆಯಲಿದೆ. ಇದೇ ವೇಳೆ ಮಂಡ್ಯ, ಮೈಸೂರು, ಶಿವಮೊಗ್ಗ, ಹಾವೇರಿ, ಧಾರವಾಡ ಸೇರಿ ಇಲ್ಲಿ ಇಲ್ಲಿಯೂ ಕೂಡ ರೈತರು ಬೀದಿಗಿಳಿಯಲಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ. ಇದರ ಜೊತೆ ಜೊತೆಗೇನೆ ಈಗ ರೈತರು ಮತ್ತೊಂದು ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ದಾರೆ. ರೈತರು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎರಡು ಮುಖ್ಯ ಡಿಮ್ಯಾಂಡ್ಗಳನ್ನ ಅಂದ್ರೆ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಮೊದಲನೆಯದು, ಕಾರ್ಖಾನೆಯಿಂದ ಮೂರು ಸಾವಿರದ ಐದುನೂರು ರೂಪಾಯಿ ನಿಗದಿ ಮಾಡುವುದು, ಸರ್ಕಾರದಿಂದ ಎರಡು ಸಾವಿರ ಸೇರಿ ಒಂದು ಟನ್ ಕಬ್ಬಿಗೆ ಐದೂವರೆ ಸಾವಿರ ಹಣ ನೀಡಬೇಕು ಅಂತ ಮತ್ತೊಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಇದಲ್ಲದೆ ಚುನ್ನಪ್ಪ ಪೂಜಾರಿ ಸರ್ಕಾರಗಳ ತೆರಿಗೆ ನೀತಿ ತೀವ್ರವಾಗಿ ಟೀಕಿಸಿದ್ದಾರೆ. ಸಿದ್ದರಾಮಯ್ಯನವರೇ, ಮೋದಿಯವರೇ, ಕಬ್ಬಿನ ಗದ್ದೆಯಲ್ಲಿ ನೀವು ಕೆಲಸ ಮಾಡಿಲ್ಲ, ಕಟಾವು ಮಾಡಿಲ್ಲ, ಆದ್ರೆ ಕಬ್ಬಿನ ಮೇಲೆ ನೀವು ತೆರಿಗೆ ಮಾತ್ರ ತಗೊಳ್ತಾ ಇದ್ದೀರಾ. ರಾಜ್ಯ ಸರ್ಕಾರ ಒಂದು ಸಾವಿರ, ಕೇಂದ್ರವು ಒಂದು ಸಾವಿರ ತೆರಿಗೆ ರೈತ ತೆರಿಗೆ ಹಣ ರೈತರಿಗೆ ನೀಡಬೇಕು ಅಂತ ಆಗ್ರಹಿಸಿದ್ದಾರೆ. ಇದು ಒಂದು ಕಡೆ ಆದ್ರೆ ಇತ್ತ ಸಚಿವ ಪಾಟೀಲ್ ಅವರು ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕಬ್ಬಿಗೆ ದರ ಬೇಡಿಕೆ ಹಿನ್ನೆಲೆ ರಾಜ್ಯದ ಹಲವು ಭಾಗಗಳಲ್ಲಿ ರೈತರು ಹೋರಾಟವನ್ನ ತೀವ್ರಗೊಳಿಸಿರುವ ಸಂದರ್ಭದಲ್ಲಿ ವಿಜಯಪುರದಲ್ಲಿ ಕಬ್ಬಿನ ದರ ನಿಗದಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿದ್ದು ರಾಜ್ಯ ಸರ್ಕಾರ ರೈತರ ಹಿತದೃಷ್ಟಿಯಿಂದ ಕೇಂದ್ರದೊಂದಿಗೆ ಪ್ರಾಮಾಣಿಕವಾಗಿ ಮಾತುಕತೆ ನಡೆಸುತ್ತಿದೆ ಅಂತ ಸಚಿವೆ ಸಚಿವ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಹೇಳಿದ್ದಾರೆ. ಇದರ ಜೊತೆಗೆ ರೈತರ ಹಿತ ಕಾಪಾಡೋದು ಕೂಡ ಸರ್ಕಾರದ ಕರ್ತವ್ಯವಾಗಿದೆ. ಈ ಕುರಿತು ಮಾತನಾಡಿದ ಸಚಿವ ಶಿವಾನಂದ ಪಾಟೀಲ್, ಕೇಂದ್ರದ ದರ ಕೊಡಿಸುವ ಪ್ರಯತ್ನ ನಾವು ಮಾಡ್ತಿದ್ದೀವಿ, ಜಿಲ್ಲೆಯಿಂದ ಜಿಲ್ಲೆಗೆ ವ್ಯತ್ಯಾಸ ಉಂಟಾಗಿದೆ, ಆದರೆ ರೈತರ ಹಿತ ಕಾಪಾಡೋದು ಸರ್ಕಾರದ ಆದ್ಯ ಕರ್ತವ್ಯ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಮಸ್ಯೆ ಬಗೆಹರಿಸುವ ಕಾರ್ಯ ಮುಂದುವರೆದಿದೆ. ಬೆಳಗಾವಿ ಸೇರಿ ಕೆಲವು ಜಿಲ್ಲೆಗಳಲ್ಲಿ ಕಾರ್ಖಾನೆಗಳು ಕಬ್ಬು ಪೀಕಿಂಗ್ ಅನ್ನು ಪ್ರಾರಂಭಿಸಿವೆ. ಅವರು ತಿಳಿಸಿದ ಹೇಳ್ತಾರೆ. ಮತ್ತು ಕಾರ್ಖಾನೆಗಳು ಇದ್ದುದರಿಂದಲೇ ಇಂದು ರೈತರಿಗೆ ಕಬ್ಬಿಗೆ ದರ ಸಿಕ್ಕಿದೆ, ಇಲ್ದಿದ್ರೆ ಏಳ್ನೂರು ಎಂಟುನೂರು ದರ ಕೇಳಬೇಕಾಗ್ತಿತ್ತು. ಸಾಮರಸ್ಯದಿಂದ ಸಮಸ್ಯೆ ಬಗೆಹರಿಸ್ಕೊಳ್ಬೇಕು, ರಸ್ತೆಗೆ ಕುಳಿತುಕೊಂಡ್ರೆ ಪರಿಹಾರ ಸಿಗುವುದಿಲ್ಲ ಅಂತ ಸಕ್ಕರೆ ಸಚಿವರು ಹೇಳಿದ್ದಾರೆ. ಸಕ್ಕರೆ ಸಚಿವರೇ, ನೀವು ಎಂದಾದ್ರೂ ಹೊಲದಲ್ಲಿ ಹೋಗಿ ಕಬ್ಬಿಗೆ ನೀರನ್ನ ಬಿಟ್ಟಿದ್ದೀರಾ? ಅಥವಾ ಅಥವಾ ಕಬ್ಬನ್ನ ಕಟಾವು ಮಾಡಿದ್ದೀರಾ? ಅಥವಾ ಎಂದಾದರೂ ನಿಮ್ಮ ಹೊಲದಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ನಿಮ್ಮ ಹೊಲದಲ್ಲಿರುವ ಕಬ್ಬು ಎಂದಾದರೂ ಸುಟ್ಟು ಹೋಗಿದೆಯಾ? ಅಥವಾ ಈ ಕಬ್ಬಿನ ಬಿಲ್ ಬಂದ ಮೇಲೆ ನಿಮ್ಮ ಮಗ ಯಾರಾದರೂ, ನಿಮ್ಮ ಮಗಂದ ಯಾರ್ದಾದ್ರೂ ಕಾಲೇಜ್ ಫೀಸ್ ಏನಾದರೂ ಕಟ್ಟೋದಿದೆಯಾ? ಇಲ್ಲಲ್ಲ, ನಿಮ್ಮ ಕಷ್ಟನೇ ಗೊತ್ತಿಲ್ಲ. ಇನ್ನು ತಾಳ್ಮೆಯಿಂದ ಇರಿ, ಸಾಮರಸ್ಯದಿಂದ ಮಾತನಾಡಿ ಅಂತ ಹೇಳ್ತಿದ್ದೀರಾ ರೈತರಿಗೆ. ನೀವು ಮತ್ತೆ ಅದೇ ಸಾಮರಸ್ಯದಿಂದ ಅದೇ ಭಾವನೆಯಿಂದ ಬಂದು ಮೂರು ಸಾವಿರದ ಐದುನೂರು ಕೊಡ್ತೀನಿ ತಗೊಳ್ಳಿ ಅಂತ ಯಾಕೆ ಹೇಳ್ತಾ ಇಲ್ಲ ಸಕ್ಕರೆ ಸಚಿವರೇ? ನಿಮಗೆ ಕೋಟಿ ಕೋಟಿ ಆಸ್ತಿ ಇದೆ, ನೀವು ಏನು ಬೇಕಾದರೂ ಹೇಳಿಕೆ ಕೊಡ್ತೀರಾ. ಬಡವರು ಎಲ್ಲಿಂದ ತಂದು ಹಾಕ್ತಾರೆ ಸ್ವಾಮಿ ಹೇಳಿ? ತನ್ನ ಮಗನಿಗೆ ಕಾಲೇಜ್ ಇಂಜಿನಿಯರ್ ಓದುವಂತಹ ಕಬ್ಬು ಬೆಳೆಗಾರನ ಮಗ ಆತನ ಕಾಲೇಜ್ ಫೀಸು ಕಟ್ಟಿ ಅಂತ ನಿಮ್ಮಂಥ ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳೇ, ನಿಮ್ಮಂಥ ದೊಡ್ಡ ದೊಡ್ಡ ರಾಜಕಾರಣಿಗಳ ಕಾಲೇಜಲ್ಲಿ ಆತನ ಅಡ್ಮಿಷನ್ ಇರುತ್ತೆ. ಆವಾಗ ಫೀಸ್ ಕಟ್ಟಲಿಲ್ಲ ಅಂದ್ರೆ ಆತನ ಮಗನನ್ನ ಕಾಲೇಜ್ನಿಂದ ಹೊರಗೆ ಹಾಕ್ತೀರಾ. ಇಲ್ಲಿ ಆ ಅವ್ರ ಅಪ್ಪ ಬೆಳೆದಂಥ ಕಬ್ಬಿಗೂ ಬೆಲೆ ಕೊಡಲ್ಲ. ಅಂದ್ರೆ ಬಡವರು ಬಡವರಾಗೇ ಇರಬೇಕು, ನೀವು ರಾಜಕಾರಣ ಮಾಡ್ಕೊಂಡೇ ಇರ್ಬೇಕಾ? ಇಷ್ಟೆಲ್ಲ ಆದರೂ, ಇಷ್ಟೆಲ್ಲ ರೈತನ ಮೇಲೆ ಅನ್ಯಾಯವಾದರೂ ಇನ್ನೂ ತಾಳ್ಮೆ ಕಳ್ಕೋಬಾರ್ದು, ಸಾಮರಸ್ಯದಿಂದ ಇರಬೇಕು ಅಂತ ಹೇಳ್ತಿದ್ದೀರಲ್ಲ, ಯಾವ ಮನಸ್ಥಿತಿ ಸಕ್ಕರೆ ಸಚಿವರೇ ನಿಮ್ಮದು? ಮೆಚ್ಕೊಂಡೆ ನಿಮ್ಮ ಮನಸ್ಥಿತಿ ಅಂತದ್ದು ಅಂತ ನಾವು ಮೆಚ್ಕೊಂಡಿದ್ವಿ. ರೈತರ ಬಗ್ಗೆ ಕಿಂಚಂತೂ ಕಾಳಜಿ ಇಲ್ಲ ನಿಮಗೆ. ಇನ್ನು ಸಾಮರಸ್ಯದಿಂದ ಬಗೆಹರಿಸ್ಕೊಳ್ಬೇಕಂತೆ. ಕಬ್ಬು ಕಡಿಯುವವರು ರೈತರಿಗಿಂತಲೂ ಬಡವರು ಅಂತ ಪಾಟೀಲರು ಅದೇ ವೇಳೆ ವಿಷಾದವನ್ನು ವ್ಯಕ್ತಪಡಿಸಿದರು. ಅವರು ಉತ್ತರ ಕರ್ನಾಟಕಕ್ಕೆ ಬಂದು ಕೆಲಸ ಆರಂಭಿಸಿ ಹತ್ತು ದಿನಗಳಾಗಿವೆ. ಅವರ ಹಿತದೃಷ್ಟಿಯಿಂದ ಶೀಘ್ರ ಪರಿಹಾರ ನೀಡಲು ಸರ್ಕಾರ ಪ್ರಯತ್ನಿಸುತ್ತಿದೆ ಎಂದರು. ಇನ್ನು ರೈತ ಹೋರಾಟದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ಭಾಗವಹಿಸುವಿಕೆ ಕುರಿತು ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ವಿಜೇಂದ್ರ ಅವರು ಹೋರಾಟದಲ್ಲಿ ಭಾಗಿಯಾಗಿದ್ರೆ ತಪ್ಪಿಲ್ಲ, ಆದರೆ ಬೇಕಾ ಬೇಕಂದ್ರೆ ಎಲ್ಲ ಸೇರಿ ಕೇಂದ್ರಕ್ಕೆ ಹೋಗಿ ಮನವಿ ಮಾಡೋಣ. ನಾನು ಪ್ರತಿಭಟನಾ ಸ್ಥಳಕ್ಕೆ ಹೋಗೋದ್ರಲ್ಲಿ ತಪ್ಪೇನಿಲ್ಲ, ಆದರೆ ಜಿಲ್ಲಾಧಿಕಾರಿ ಈಗಾಗಲೇ ರೈತರೊಂದಿಗೆ ಮಾತುಕತೆ ನಡೆಸಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ವಿಜೇಂದ್ರ ಪಾಪ ಅವ್ರ ಹುಟ್ಟು ಹಬ್ಬವನ್ನ ಬಿಟ್ಟು ಇವತ್ತು ರೈತರ ಜೊತೆನೆ ಉಳಿದುಕೊಂಡು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಪರಿಹಾರ ಏನು ಒಳ್ಳೆಯ ದರ ಕೊಡಿಸ್ಬೇಕು ಅಂತ ಅವರು ಕೂಡ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನಾನೀಗ ಈ ಸರ್ಕಾರಕ್ಕೆ ಮತ್ತು ಸಚಿವರಿಗೆ ಏನಾದರೂ ಹೇಳೋಕ್ಕಿಂತ ಮೊದಲು ನಾನು ನೇರವಾಗಿ ಇವತ್ತು ನಾನು ನೇರವಾಗಿ ನನ್ನ ರೈತ ಬಾಂಧವರಲ್ಲಿ ಒಂದು ಮನವಿಯನ್ನ ಮಾಡ್ತಾ ಇದ್ದೀನಿ. ರೈತ ಬಾಂಧವರೇ, ಇವತ್ತು ನಮ್ಗೆ ಯಾಕೆಷ್ಟು ಸಂಕಷ್ಟ ಅಂದ್ರೆ ನಾವು ಹೆಚ್ಚಿಗೆ ಕಬ್ಬು ಬೆಳೀತಾ ಇದ್ದೀವಂತ ನಮಗಿಷ್ಟು ಸಂಕಷ್ಟ. ಮುಂದಿನ ವರ್ಷ ದಯಮಾಡಿ ರೈತರು ಇವತ್ತು ನೀವು ನೂರು ಟನ್ ಕಬ್ಬು ಬೆಳೆಯೋರು ಐವತ್ತು ಟನ್ ಬೆಳೀರಿ, ಐವತ್ತು ಟನ್ ಬೆಳೆಯೋರು ಹತ್ತು ಟನ್ ಬೆಳೀರಿ, ಹತ್ತು ಟನ್ ಬೆಳೆಯೋರು ಐದು ಟನ್ ಬೆಳೀರಿ. ಆಗ ಆಟೋಮೆಟಿಕ್ ಆಗಿ ಈ ಕಾರ್ಖಾನೆಯವರು ಎಲ್ಲವನ್ನ ಮುಚ್ಚಿಕೊಂಡು ನಿಮ್ಮ ತರ ಬರ್ ನಿಮ್ಮ ಹತ್ರ ಬರ್ತಾರೆ. ಯಾಕಂದ್ರೆ ಎಲ್ಲವೂ ಕೆಲಸವಾಗೋದು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ. ಅದಕ್ಕಾಗಿ ಡಿಮ್ಯಾಂಡ್ ಹೆಚ್ಚಾಗಿ, ಇದು ಸಪ್ಲೈ ಹೆಚ್ಚಾಗಿದೆ, ಡಿಮ್ಯಾಂಡ್ ಕಡಿಮೆ ಆಗಿದೆ. ನೀವು ಅವಾಗ ಸಪ್ಲೈನ ಕಡಿಮೆ ಮಾಡಿ ಆಟೋಮೆಟಿಕ್ ಆಗಿ ಡಿಮ್ಯಾಂಡ್ ಹೆಚ್ಚಾಗುತ್ತೆ. ಆಗ ಇವು ಕಾರ್ಖಾನೆ ಮಾಲೀಕರು ಯಾರ್ಯಾರು ಪ್ರೈವೇಟ್ ಜೆಟ್ಗಳಲ್ಲಿ ತಿರುಗ್ತಾರಲ್ಲ, ಕಾರಲ್ಲಿ ನಿಮ್ಮ ಮನೆ ತನಕ ಬರ್ತಾರೆ. ಈ ಕಾರ್ಖಾನೆ ಮಾಲೀಕರು ಇವತ್ತು ನಿಮ್ಮ ಮಾತನಾಡಿಸ್ಲಿಕ್ಕೆ ಬರ್ತಾ ಇಲ್ವಲ್ಲ, ಮುಚ್ಕೊಂಡು ಮನೆಗೆ ಬರ್ತಾರೆ. ಆ ರೀತಿ ನೀವು ಮಾಡಿದಾಗ ಮಾತ್ರ. ಆದ್ರೆ ಇದಕ್ಕೆಲ್ಲವುದಕ್ಕೆ ಏನ್ ಬೇಕು ಅಂದ್ರೆ ರೈತರಲ್ಲಿ ಒಗ್ಗಟ್ಟು ಬೇಕು. ಎರಡು ವರ್ಷ, ಎರಡೇ ಎರಡು ವರ್ಷ ರೈತರು ಕಬ್ಬು ಬೆಳೆಯೋದನ್ನ ಅರ್ಧದಷ್ಟು ನಿಲ್ಲಿಸಿದ್ರೆ ಈ ಕಾರ್ಖಾನೆಗಳು ಅರ್ಧದಷ್ಟು ಕಾರ್ಖಾನೆಗಳು ಮುಚ್ಕೊಳ್ತವೆ ಮತ್ತು ಸಂಬಳ ಕೊಡ್ಲಿಕ್ಕೆ ಆಗದೆ ಅರ್ಧ ಕಾರ್ಖಾನೆಗಳು ಬಂದ್ ಆಗ್ತವೆ. ಆವಾಗ ರೈತರು ರೈತರು ತಪ್ಪು ಮಾಡಿದ್ರಂತ ಅವರೇ ಅನ್ಕೊಂತಾರೆ. ರೈತರ ನಿರ್ಧಾರವನ್ನ ಹಂಗೆ ತಗೊಂಡಾಗ ಮಾತ್ರ ಈ ಕಾರ್ಖಾನೆಯವರಿಗೆ ಬುದ್ಧಿ ಬರುತ್ತೆ. ಯಾಕಂದ್ರೆ ಅವ್ರ ಚ ಚರ್ಮ ತುಂಬಾ ದಪ್ಪವಾಗಿ ಹೋಗಿದೆ. ಅದಕ್ಕಾಗಿ ರೈತರು ಒಗ್ಗಟ್ಟಿನಿಂದಿರ್ಬೇಕು. ನಾನು ಪದೇ ಪದೇ ಹೇಳ್ತೀನಿ, ಈ ಸ್ವತಂತ್ರ ಭಾರತದಲ್ಲಿ ನಿಜವಾಗಿಯೂ ರೈತನಿಗೆ ಯಾವಾಗ ಸ್ವಾತಂತ್ರ್ಯ ಸಿಗುತ್ತಂದ್ರೆ, ಯಾವತ್ತು ರೈತ ತಾನು ಬೆಳೆದ ಬೆಳೆಗೆ ತಾನೇ ಬೆಲೆ ನಿಗದಿ ಮಾಡ್ತಾನೋ ಅವತ್ತು ನಿಜವಾಗಿ ರೈತನಿಗೆ ಸ್ವಾತಂತ್ರ್ಯ ಸಿಕ್ಕ ಹಾಗೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ, ನಮಗೆ ಖುಷಿ ಇದೆ. ಆದ್ರೆ ರೈತ ಸ್ವಾತಂತ್ರ್ಯ ಆಗ್ಬೇಕಾದ್ರೆ ತಾನು ಹೊಲದಲ್ಲಿ ಬೆಳೆದಂತ ಬೆಳೆಗಳಿಗೆ ತಾನೇ ಬೆಲೆ ಫಿಕ್ಸ್ ಮಾಡಿದಾಗ ಮಾತ್ರ ರೈತರಿಗೆ, ರೈತ ಬಾಂಧವರಿಗೆ ಮತ್ತು ರೈತ ಕುಟುಂಬಗಳಿಗೆ, ರೈತಾಪಿ ವರ್ಗಕ್ಕೆ ಆವಾಗ ನಿಜವಾಗಿ ಸ್ವಾತಂತ್ರ್ಯ ಸಿಕ್ಕ ಹಾಗಾಗುತ್ತೆ. ಇದ್ರ ಜೊತೆಗೆ ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಈಗ ಕಬ್ಬು ಬೆಳೆಗಾರರ ಸಂಖ್ಯೆ ಯಥೇಚ್ಛವಾಗಿ ಹೆಚ್ಚಾಗಿದೆ. ಈ ಕಾರ್ಖಾನೆ ಮಾಲೀಕರಿಗೆ ಹೆಂಗಾದ್ರೂ ಈಗ ಅವ್ರು ಹೊಲದಲ್ಲಿ ಇಟ್ಕೊಂಡೇನು ದಿನ ಕಬ್ಬು ತಿಂತಾರ, ಹೆಂಗಾದ್ರೂ ನಮಗೆ ಕೊಡ್ತಾರೆ ಅನ್ನೋ ಅಹಮ್ಮಲ್ಲಿ ಈ ಕಾರ್ಖಾನೆ ಮಾಲೀಕರಿದ್ದಾರೆ. ಅದಕ್ಕಾಗಿ ನಾನು ರೈತ ಬಾಂಧವರಲ್ಲಿ ಮನವಿ ಮಾಡ್ತೀನಿ, ನೀವು ಅರ್ಧದಷ್ಟು ಕಬ್ಬು ಬೆಳೆಯುವುದನ್ನು ಕಡಿಮೆ ಮಾಡಿದಾಗ ಮುಂದಿನ ವರ್ಷ ಹೆಂಗಾದರೂ ನೀವು ಸ್ವಲ್ಪ ಸ್ವಲ್ಪ ಎಲ್ಲರೂ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಕಡಿಮೆ ಬೆಳೆದಿದ್ದೀರಾ ಅಂತ ಇಟ್ಟುಕೊಳ್ಳಿ, ಆಟೋಮೆಟಿಕ್ ಆಗಿ ಡಿಮ್ಯಾಂಡ್ ಹೆಚ್ಚಾಗುತ್ತೆ, ಅವಾಗ ಸಪ್ಲೈ ಕಡಿಮೆ ಆಗುತ್ತೆ. ಆವಾಗ ನೀವು ಕೇಳಿದಷ್ಟು ದರ ಕೊಡಲಿಕ್ಕೆ ಕಾರ್ಖಾನೆ ಮಾಲೀಕರು ಸಿದ್ಧ ಇರ್ತಾರೆ. ಯಾಕಂದ್ರೆ ಅವರು ಕೂಡ ಕಾರ್ಖಾನೆಯಲ್ಲಿ ಕೆಲವರಿಗೆ ಸಂಬಳವನ್ನು ಕೊಡಬೇಕಾಗುತ್ತೆ, ಸಕ್ಕರೆಯ ಮೊಲಾಸಿಸ್ ಅನ್ನ ತಯಾರು ಮಾಡಬೇಕಾಗುತ್ತೆ. ಆ ಸಕ್ಕರೆಯ ಬದಲು ಅವರು ಭತ್ತ ಕುಟ್ಟೋಕ್ ಬರಲ್ಲ, ಸೋಯಾ ಕುಟ್ಟೋಕ್ ಬರಲ್ಲ, ಉದ್ದು ಹೆಸರು ಆ ಕಾರ್ಖಾನೆಯಲ್ಲಿ ಹಾಕೋಕ್ ಬರಲ್ಲ. ಆಟೋಮೆಟಿಕ್ ಆಗಿ ಕಾರ್ಖಾನೆ ಆದ್ರೂ ಮುಚ್ಕೋತಾರೆ, ಇಲ್ಲ ಅಂದ್ರೆ ನೀವು ಕೇಳಿದಷ್ಟು ದರವಾದ್ರೂ ಕೊಡ್ತಾರೆ. ಆದ್ರೆ ಇದಕ್ಕೆಲ್ಲ ಮಾಡಬೇಕಾದ್ರೆ ರೈತರು ಒಗ್ಗಟ್ಟಿನಿಂದ ಇರಬೇಕು. ಎರಡು ವರ್ಷ ಕಬ್ಬು ಬೆಳೆಯೋದನ್ನ ಕಡಿಮೆ ಮಾಡಿ ಅನ್ಯ ಬೇರೆ ಬೇರೆ ಬೆಳೆ ಕಡೆ ಕಡೆ ಹೋದಾಗ ಕಾರ್ಖಾನೆ ಅವರಿಗೆ ಬುದ್ಧಿ ಬರುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ರೈತ ಬಾಂಧವರು ಒಗ್ಗಟ್ಟಿನಿಂದ ಇದ್ದಾಗ ಯಾವನು ಏನೇ ಮಾಡ್ಲಿಕ್ಕಾಗಲ್ಲ. ನಾನು ಇನ್ನೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಇನ್ನು ಇನ್ನು ನೂರು ಸಲ ಬೇಕಾದ್ರೆ ಹೇಳ್ತೀನಿ, ಎಲ್ಲ ರೈತ ಬಾಂಧವರು ಒಗ್ಗಟ್ಟಿನಿಂದ ಇದ್ರೆ ಯಾವನ ತಾಕತ್ತು ಇಲ್ಲ ನಿಮ್ಮನ್ನ ಎದುರು ಹಾಕಿಕೊಳ್ಳಲಿಕ್ಕೆ, ಯಾವನ ತಾಕತ್ತು ಇಲ್ಲ. ಅದು ಸಿ ಎಂ ಇರಲಿ, ಡಿ ಸಿ ಎಂ ಇರಲಿ, ಕೇಂದ್ರದವ್ರು ಇರಲಿ, ಯಾರೇ ಇರಲಿ, ನೀವೆಲ್ಲರೂ ಒಗ್ಗಟ್ಟಿನಿಂದ ಇದ್ರೆ ಯಾರು ಕೂಡ ನಿಮ್ಮ ಮೈ ಮೇಲೆ ಇರುವಂತ ಕೂದಲನ್ನು ಕೂಡ ಮುಟ್ಲಿಕ್ಕಾಗಲ್ಲ, ನಿಮ್ಮ ಘನತೆಗೂ ಕೂಡ ಧಕ್ಕೆ ತರ್ಲಿಕ್ಕಾಗಲ್ಲ. ಆದ್ರೆ ನೀವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು, ಒಗ್ಗಟ್ಟಿನಿಂದ ಹೋರಾಟ ಮಾಡಿ. ಎಲ್ಲಿ ತನಕ ನೀವು ಕೇಳಿದಷ್ಟು ಬೆಲೆ ಬರುವುದಿಲ್ಲೋ ಅಲ್ಲಿ ತನಕ ಹೋರಾಟವನ್ನ ಮುಂದುವರಿಸಿ. ರೈತರ ಜೊತೆಗೆ ಸದಾ ನಿಮ್ಮ Uttar Karnatakanews ರೈತರ ಧ್ವನಿಯಾಗಿ ಹೋರಾಟ ಮುಗಿಯೋ ತನಕ ಅಲ್ಲ, ಮುಂದೆ ಎಷ್ಟು ದಿನ ರೈತರ ಸಮಸ್ಯೆಗಳಿರ್ತಾವೋ ಅಷ್ಟು ದಿನ ನಿಮ್ಮ Uttar Karnatakanews ರೈತರ ಜೊತೆಗಿರುತ್ತೆ, ರೈತರ ಧ್ವನಿಯಾಗಿ ಕೆಲಸ ಮಾಡುತ್ತೆ. ನಾನು ಪದೇ ಪದೇ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಚಾನಲ್ ಟಿ ಆರ್ ಪಿ ಬೇಕಾಗಿಲ್ಲ, ಆದ್ರೆ ರೈತರಿಗೆ ನಿಮ್ಮ ಜೊತೆ ನಾವಿದ್ದೇವೆ, ರೈತರ ಧ್ವನಿಯಾಗಿ ನಾವು ಕೆಲಸ ಮಾಡ್ತಿದ್ದೇವೆ ಅಂತ ರೈತರಿಗೆ ಕೇಳಿಸ್ಬೇಕು, ರೈತರ ಪರವಾಗಿ ನಾವು ಇದೀವಿ ಅಂತ ರೈತರಿಗೆ ಸುದ್ದಿ ಮುಟ್ಟಬೇಕು ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ರೈತರ ಜೊತೆ ನಿಮ್ಮ ವಾಹಿನಿ ಸದಾ ಇರುತ್ತೆ. ನಿಮ್ಮ ವಾಹಿನಿ ಯಾವತ್ತೂ ಕೂಡ ರೈತರಿಗಾದಂಥ ಅನ್ಯಾಯವನ್ನ ಖಂಡಿಸುತ್ತೆ. ಮುಂದಿನ ಸುದ್ದಿ.